ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಬಹುತೇಕ ಕಾಂಗ್ರೆಸ್ ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟಾಗಿದೆ. Neethi Media 2 ವಾರಗಳ ಹಿಂದೆಯೇ ಎಲ್ಲರಿಗಿಂತ ಮುಂಚೆ ಈ ಬಗ್ಗೆ ನಿಖರವಾದ ಮಾಹಿತಿಯನ್ನು ಹೆಕ್ಕಿ ನಿಮಗೆ ನೀಡಿತ್ತು. ಅದು ನಿಜವಾಗುವತ್ತ ದಾಪುಗಾಲು ಹಾಕಿದೆ. ಮಿತ್ರರೇ, ಡಿಕೆ ಶಿವಕುಮಾರ್ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಜೊತೆ ವೇದಿಕೆ ಹಂಚಿಕೊಂಡಿರುವುದು ಸಣ್ಣ ವಿಚಾರ ಅಲ್ಲವೇ ಅಲ್ಲ. ಅದು ಸಾಮಾನ್ಯ ರಾಜಕೀಯ ಸಂಗತಿಯೂ ಅಲ್ಲ. ಕೆಲ ಕಾಂಗ್ರೆಸ್ಸಿಗರು ಮತ್ತು ಬಿಜೆಪಿಯವರು ಕೂಡ ಈ ವಿಚಾರವನ್ನು ತೀರಾ ಸಣ್ಣದು ಎಂಬಂತೆ ವಿಶ್ಲೇಷಿಸಿ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದಾರೆ. ಹೈಕಮಾಂಡ್ ಬೆದರಿಸಲು ಬಿಜೆಪಿ ಜೊತೆ ಡಿಕೆಶಿ ಸಖ್ಯ ಶುರುವಿಟ್ಟುಕೊಂಡಿದ್ದಾರೆ ಅಷ್ಟೇ, ಅವರು ಪಕ್ಷ ಬಿಡಲ್ಲ ಎಂಬ ಮಾತುಗಳು ಕೇಳಿಬರುತ್ತಿವೆ. ಆದರೆ ಒಳ ಪರಿಸ್ಥಿತಿ ಹಾಗಿಲ್ಲ. ಡಿಕೆ ಶಿವಕುಮಾರ್ ಅವರು ಜಗ್ಗಿ ವಾಸುದೇವ್ ಅವರ ಈಶಾ ಫೌಂಡೇಶನ್ನ ಶಿವರಾತ್ರಿಗೆ ಹೋಗುವ ಮುನ್ನ ದಿಢೀರ್ ಪತ್ರಿಕಾಗೋಷ್ಠಿ ನಡೆಸಿ, ನಾನು ಬಿಜೆಪಿ ಹೋಗುವ ಸುದ್ದಿಗಳು ಊಹಾಪೋಹ, I am Congressman ಅಂದರಲ್ಲ. ಅವರು ಅಮಿತ್ ಶಾ ಜೊತೆ ಕಾಣಿಸಿಕೊಂಡ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಭುಗಿಲೇಳುವ ಹಠಾತ್ ಪರಿಣಾಮಗಳನ್ನು ಅರಿತೇ ಆ ಮಾತನಾಡಿದ್ದು ಮತ್ತು ಬ್ರೇಕಿಂಗ್ ನ್ಯೂಸ್ಗಳ ತೀವ್ರತೆಗೆ ಹೈಕಮಾಂಡ್ ಹೆಚ್ಚು ಬೆಚ್ಚದಿರಲಿ, ಮುಖಂಡರು ಕಾರ್ಯಕರ್ತರು ಪೆಚ್ಚಾಗದಿರಲಿ ಎಂಬ ಕಾರಣಕ್ಕಾಗಿ ಹಾಗಂದಿದ್ದು. ಡಿಕೆಶಿ ಒಂದೊಮ್ಮೆ ನಾನು ಬಿಜೆಪಿಗೆ ಹೋಗುವ ವಿಚಾರ ಕೇವಲ ವದಂತಿ ಎಂದು ಅಡ್ವಾನ್ಸ್ ಆಗಿ ಹೇಳದೆ ಅಮಿತ್ ಶಾ ಜೊತೆ ಕಾಣಿಸಿಕೊಂಡಿದ್ದರೆ ಪರಿಸ್ಥಿತಿ ಹೇಗಿರುತ್ತಿತ್ತು ಒಮ್ಮೆ ಊಹಿಸಿ. ಆಗಬಹುದಾದ ಕೋಲಾಹಲ ಅರಿತೆ ಡಿಕೆಶಿ ಆಂಟಿಸಿಪೇಟರಿ ಹಾಕೊಂಡ್ರು ಬಿಡಿ. ಏಕೆಂದರೆ ಅವರು ಕಾಂಗ್ರೆಸ್ನಲ್ಲಿ ಇನ್ನೂ ಕೆಲ ತಿಂಗಳು ಸಿಎಂ ಹುದ್ದೆಗಾಗಿ ಕಾದು ನೋಡಲೇಬೇಕಲ್ಲ. ಹಾಗಾಗಿ ಅದಿರಲಿ, ಸದ್ಗುರುವಿನ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆ ಡಿಕೆಶಿ ಭಾಗವಹಿಸಿದರಲ್ಲ, ಮರುದಿನ ಬೆಳಗ್ಗೆ ದಿನಪತ್ರಿಕೆಗಳು ಅಮಿತ್ ಶಾ ಜೊತೆ ಡಿಕೆ ಶಿವಕುಮಾರ್ ಶಿವರಾತ್ರಿ, ಸಿದ್ದರಾಮಯ್ಯ ಪಡೆ ಕಾಂಗ್ರೆಸ್ ಹೈಕಮಾಂಡ್ ಜಾಗರಣೆ ಎಂಬರ್ಥದ ಹೆಡ್ಡಿಂಗು ಕೊಟ್ಟವು. ಇರಬಹುದು, ಈ ಬೆಳವಣಿಗೆ ಕಾಂಗ್ರೆಸ್ ವರಿಷ್ಠರು ಮತ್ತು ಸಿದ್ದರಾಮಯ್ಯ ಬೆಂಬಲಿಗ ನಾಯಕರ ನಿದ್ದೆ ಕದ್ದಿರಬಹುದು. ಆದರೆ ಇವರಿಗಿಂತ ಹೆಚ್ಚು ನಿದ್ದೆಗೆಟ್ಟಿರುವವರಿದ್ದಾರೆ. ಅವರ್ಯಾರು ಗೊತ್ತೇ? ಬಿಎಸ್ ಯಡಿಯೂರಪ್ಪ ಹಾಗೂ HD Kumaraswamy. ಇವರ ಜೊತೆ ರಾಜ್ಯ ಬಿಜೆಪಿ ನಾಯಕರು ಕೂಡ. ಹೌದು, ಶಿವರಾತ್ರಿ ಮೂಲಕ ಡಿಕೆಶಿ ಕಾಂಗ್ರೆಸ್ಗೆ ಶಾಕ್ ನೀಡಿದರೆ ಅಮಿತ್ ಶಾ ಅವರು ಹಿಂಜರಿಕೆ ಇಲ್ಲದೆ ಡಿಕೆಶಿ ಜೊತೆ ಕಾಣಿಸಿಕೊಂಡು ಕಚ್ಚಾಟದಲ್ಲಿ ಮುಳುಗಿರುವ ರಾಜ್ಯ ಬಿಜೆಪಿ ನಾಯಕರಿಗೆ ಮರ್ಮಾಘಾತ ನೀಡಿದ್ದಾರೆ. ಇಷ್ಟಕ್ಕೂ ಅಮಿತ್ ಶಾ ರಾಜ್ಯ ನಾಯಕರ ಪಾಲಿಗೆ ಮೊಳಗಿಸಿದ ಎಚ್ಚರಿಕೆ ಗಂಟೆ ಏನು? ಮಾಜಿ ಸಿಎಂ ಯಡಿಯೂರಪ್ಪ ಅವರು ಆತಂಕಗೊಂಡಿರುವುದು ಏಕೆ? ದಳಪತಿ ಕುಮಾರಸ್ವಾಮಿ ಅವರ ಚಿಂತೆಗೆ ಕಾರಣವೇನು? ವಿವರವಾಗಿ ತಿಳಿಯೋಣ ಬನ್ನಿ.
ಗೆಳೆಯರೇ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ನೇಮಕವಾದ ದಿನದಿಂದ ರಾಜ್ಯ ಬಿಜೆಪಿಯಲ್ಲಿ ನಡೆಯುತ್ತಿರುವ ಬಣಬಡಿದಾಟ ತಾರಕಕ್ಕೆ ಮುಟ್ಟಿರುವುದು ನಿಮಗೆ ಗೊತ್ತಿರುವ ವಿಚಾರವೇ. ಎಲ್ಲ ಲಕ್ಷ್ಮಣ ರೇಖೆಗಳನ್ನು ದಾಟಿ ನಾಯಕರು ಹಾದಿ ಬೀದಿಯಲ್ಲಿ ನಡೆಸುವ ವಾಗ್ಯುದ್ಧಗಳು ಬಿಜೆಪಿಯ ಕಟ್ಟಕಡೆಯ ಕಾರ್ಯಕರ್ತನಿಗೂ ರೇಜಿಗೆ ಹುಟ್ಟಿಸಿವೆ. ಒಂದು ಬಣಕ್ಕೆ ಬಿಜೆಪಿಯ ಟಾಪ್ ಲೆವೆಲ್ನಲ್ಲಿ ಕೂತಿರುವ ರಾಜ್ಯದ ನಾಯಕರೊಬ್ಬರ ಕುಮ್ಮಕ್ಕಾದರೆ, ಮತ್ತೊಂದು ಬಣಕ್ಕೆ ಬಿಜೆಪಿಯ ಇತರ ವರಿಷ್ಠರ ಬೆಂಬಲ. ಹೀಗಾಗಿ ಮೋದಿ ಮತ್ತು ಅಮಿತ್ ಶಾ ಅವರೇ ಏನೂ ಮಾಡಲಾಗದ ಸ್ಥಿತಿ ಏರ್ಪಟ್ಟಿತ್ತು. ಈಗ ಡಿ.ಕೆ. ಶಿವಕುಮಾರ್ ಅವರ ಜೊತೆ ತಣ್ಣಗೆ ಕೂತು ಶಿವರಾತ್ರಿ ಆಚರಿಸಿದ ಅಮಿತ್ ಶಾ ರಾಜ್ಯ ಬಿಜೆಪಿಯ ಬಣಗಳಿಗೆ ಶಾಕ್ ನೀಡಿರುವುದಷ್ಟೇ ಅಲ್ಲ, ಎಲ್ಲ ನಾಯಕರಿಗೂ ಸ್ಪಷ್ಟ ಸಂದೇಶವೊಂದನ್ನು ರವಾನಿಸಿದ್ದಾರೆ. ಬಿಜೆಪಿಗೆ ಯಾರೂ ಅನಿವಾರ್ಯವಲ್ಲ, ನೀವು ಹೋದರೆ ನಿಮಗಿಂತ ಶಕ್ತಿಶಾಲಿ ನಾಯಕರನ್ನು ತರುವುದು ನಮಗೆ ಗೊತ್ತಿದೆ. ನಾವು ನಿಮ್ಮೆಲ್ಲರನ್ನೂ ನಿಯಂತ್ರಣಕ್ಕೆ ತರಲಾರಷ್ಟು ದುರ್ಬಲರು ಅಂದುಕೊಳ್ಳಬೇಡಿ. ತಾಕತ್ತು ಇರುವ ನಾಯಕನನ್ನು ತಂದು ನಿಮ್ಮ ಮೇಲೆ ಕೂರಿಸುತ್ತೇವೆ, ಹುಷಾರ್ ಎಂಬ ಸಂದೇಶವದು. ಯಾವಾಗ ಈ ಸಂದೇಶ ಅರ್ಥವಾಯಿತೋ ಕೆಲ ಬಿಜೆಪಿ ನಾಯಕರು ಬಹಿರಂಗವಾಗಿಯೇ ಗೋಳಾಡತೊಡಗಿದ್ದಾರೆ. ಇನ್ನು ಕೆಲವರು, ಡಿ.ಕೆ. ಶಿವಕುಮಾರ್ ಎಲ್ಲಾದರೂ ಬಿಜೆಪಿಗೆ ಬರೋದುಂಟಾ, ಸುಮ್ಮನೆ ಕಾಂಗ್ರೆಸ್ ಹೈಕಮಾಂಡ್ನ ಎದುರಿಸೋಕೆ, ಸಿಎಂ ಸಿದ್ದರಾಮಯ್ಯ ಅವರನ್ನು ಬೆದರಿಸೋಕೆ ಈ ಆಟ ಆಡ್ತಿದ್ದಾರೆ ಅಷ್ಟೇ ಅಂತ ತೇಲಿಸಿ ಮಾತನಾಡತೊಡಗಿದ್ದಾರೆ. ಬಿಜೆಪಿ ವರಿಷ್ಠರ, ಅದರಲ್ಲೂ ಅಮಿತ್ ಶಾ ಅವರ ರಹಸ್ಯ ನಡೆಗಳ ಬಗ್ಗೆ ಅರಿವಿದ್ದರೂ ಅವರಿಗೆ ಡಿಕೆಶಿ ಬಿಜೆಪಿಗೆ ಬರುವುದು ಇಷ್ಟವಿಲ್ಲದ ಕಾರಣ ಇಂತಹ ಮಾತು ಉದುರಿಸುತ್ತಿದ್ದಾರೆ. ಬಹು ಹಿಂದೆಯೇ ಅಮಿತ್ ಶಾ ಅವರು ಡಿಕೆಶಿಗೆ ಬಿಜೆಪಿ ಬಾಗಿಲು ತೆಗೆದಿದ್ದರು ಎಂಬ ವಿಚಾರವನ್ನು ಇವರು ಮರೆತಂತಿದೆ. ಹಿಂದೆ ಗುಜರಾತ್ ರಾಜ್ಯಸಭಾ ಚುನಾವಣೆಗೆ ಸೋನಿಯಾ ಗಾಂಧಿಯವರ ರಾಜಕೀಯ ಕಾರ್ಯದರ್ಶಿ ಅಹಮದ್ ಪಟೇಲ್ ಸ್ಪರ್ಧಿಸಿದ್ದರಲ್ಲ, ಆಗ ಆತನನ್ನು ಸೋಲಿಸಲೇಬೇಕೆಂದು ಪಣ ತೊಟ್ಟಿದ್ದ ಅಮಿತ್ ಶಾ ಕಾಂಗ್ರೆಸ್ ಶಾಸಕರ ಮತ ಕಸಿಯಲು ತಂತ್ರ ಮಾಡಿದ್ದರು. ವಿಧಾನಸಭೆಯಿಂದ ರಾಜ್ಯಸಭಾ ಸ್ಥಾನಕ್ಕೆ ನಡೆದ ಆ ಚುನಾವಣೆಯಲ್ಲಿ ಅಮಿತ್ ಶಾ ಅವರನ್ನು ಎದುರು ಹಾಕಿಕೊಂಡು ಗುಜರಾತ್ ಶಾಸಕರನ್ನು ರಕ್ಷಿಸುವ ಹೊಣೆಯನ್ನು ದೇಶದ ಯಾವೊಬ್ಬ ಕಾಂಗ್ರೆಸ್ ನಾಯಕನೂ ತೆಗೆದುಕೊಳ್ಳಲಿಲ್ಲ. ಆಗ ಈ ಸವಾಲು ಎದುರಿಸಲು ಮುಂದೆ ಬಂದವರು ಇದೇ ಡಿ.ಕೆ. ಶಿವಕುಮಾರ್. ಶಾಸಕರನ್ನು ಬಿಡದಿ ಬಳಿಯ ಈಗಲ್ಟನ್ ರೆಸಾರ್ಟ್ಗೆ ತಂದ ಡಿಕೆ ಸಹೋದರರು ಯಾರೊಬ್ಬರೂ ಬೇಲಿ ಆರಿ ಅಮಿತ್ ಶಾ ಬುಟ್ಟಿಗೆ ಬೀಳದಂತೆ ತಡೆದಿದ್ದರು. ಈ ವೇಳೆ ಡಿ.ಕೆ. ಶಿವಕುಮಾರ್ ಅವರಿಗೆ ಖುದ್ದು ಕರೆ ಮಾಡಿದ್ದ ಅಮಿತ್ ಶಾ ಏನೇನು ಹೇಳಿದ್ದರು ಎಂಬುದನ್ನು ಡಿಕೆಶಿಯೇ ಅನೇಕ ಸಲ ಸೂಚ್ಯವಾಗಿ ಮತ್ತು ಮಾರ್ಮಿಕವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದಾರೆ. ಅವತ್ತು ಆ ಫೋನ್ ಕರೆ ಮಾಡಿದ್ದವರ ಮಾತು ಕೇಳಿದ್ದಿದ್ದರೆ ನಾನು ಎಲ್ಲ ಕಷ್ಟ ನಷ್ಟಗಳಿಂದ ತಪ್ಪಿಸಿಕೊಳ್ಳುತ್ತಿದ್ದೆ, ರಾಜನಂತೆ ಇರುತ್ತಿದ್ದೆ. ಆದರೆ ಪಕ್ಷಕ್ಕಾಗಿ ಎಲ್ಲವನ್ನೂ ಸಹಿಸಿದೆ, ವರಿಷ್ಠರು ಹೇಳಿದ್ದನ್ನೆಲ್ಲ ಮಾಡಿದೆ, ಜೈಲಿಗೂ ಹೋದೆ ಎಂದು ಶಿವಕುಮಾರ್ ಅನೇಕ ಸಲ ಅಲವತ್ತುಗೊಂಡಿದ್ದಾರೆ. ನಿಜ ಹೇಳಬೇಕೆಂದರೆ ಅವತ್ತೇ ಅಮಿತ್ ಶಾ ಅವರ ಕಡೆಯಿಂದ ಬಿಜೆಪಿ ಸೇರುವಂತೆ ಡಿಕೆಶಿಗೆ ಆಫರ್ ಬಂದಿತ್ತು. ಆದರೆ ಡಿಕೆಶಿ ಕಾಂಗ್ರೆಸ್ ಬಿಟ್ಟು ಹೋಗಿರಲಿಲ್ಲ. ಈಗ ದಶಕದ ನಂತರ ಡಿಕೆಶಿ ಅದೇ ಪಕ್ಷದಲ್ಲಿ ಸಿಎಂ ಹುದ್ದೆಗಾಗಿ ಕದನಕ್ಕಿಳಿದಿರುವ ಹೊತ್ತಿನಲ್ಲಿ ಮತ್ತೆ ಅಮಿತ್ ಶಾ ಅವರಿಂದ ಅದೇ ಆಹ್ವಾನ ಬಂದಿದೆ. ಡಿಕೆಶಿ ಕಾಲಾವಕಾಶ ಕೇಳಿದ್ದಾರೆ ಎಂಬುದು ಖಚಿತ ಮಾಹಿತಿ.
ಮಿತ್ರರೇ, ಇಷ್ಟಕ್ಕೂ ಡಿಕೆಶಿ ಬಿಜೆಪಿಗೆ ಬಂದರೆ ಆ ಪಕ್ಷದ ರಾಜ್ಯ ನಾಯಕರಿಗೆ ಬಾಧೆ ಏನು ಅಂತೀರಾ? ಹೇಳಿ ಕೇಳಿ ಡಿಕೆ ಶಿವಕುಮಾರ್ ಇತ್ತೀಚಿನ ವರ್ಷಗಳಲ್ಲಿ ಮಾಸ್ ಲೀಡರ್ ಆಗಿ ಎಮರ್ಜ್ ಆಗಿರುವವರು, ಯಾರಿಗೂ ಕೇರ್ ಮಾಡದೆ ಮುನ್ನುಗ್ಗುವವರು, ದೆಹಲಿಯ ನಾಯಕರ ಜೊತೆ ನೇರ ಸಂಪರ್ಕವನ್ನು ಸಂಭಾಳಿಸುವ ತಾಕತ್ತು ಇರುವವರು. ಇನ್ನು ಸಂಪನ್ಮೂಲದ ವಿಚಾರದಲ್ಲಿ ಕೇಳುವುದೇ ಬೇಡ. ಇಂತಹ ವ್ಯಕ್ತಿ ದಿಢೀರ್ ಬಂದು ಬಿಜೆಪಿ ಬೆಂಬಲದಿಂದ ಮುಖ್ಯಮಂತ್ರಿಯೂ ಆಗಿ ಹೋದರೆ ತಮ್ಮ ಪಾಡೇನು, ತಮ್ಮ ಸ್ಥಾನಮಾನಗಳು ಎಲ್ಲೆಲ್ಲಿಗೆ ಜಾರಿ ಹೋಗುತ್ತವೋ ಎಂಬ ಚಿಂತೆ ಅನೇಕ ನಾಯಕರನ್ನು ಈಗಾಗಲೇ ಕೊರೆಯತೊಡಗಿದೆ. ಡಿಕೆಶಿ ಅವರನ್ನು ಕನಸಿನಲ್ಲೂ ದ್ವೇಷಿಸುವ ರಮೇಶ್ ಜಾರಕಿಹೊಳಿ ಅಂತವರಿಗಂತೂ ಇದು ಬಿಸಿ ತುಪ್ಪವಾಗಿ ಹೋಗಿದೆ. ಇನ್ನು ಬಿಎಸ್ ಯಡಿಯೂರಪ್ಪ ಅವರಿಗೆ ವಿಜಯೇಂದ್ರ ಅವರ ಚಿಂತೆ. ಡಿಕೆಶಿಯಂತಹ ಪ್ರಬಲ ನಾಯಕ ಬಿಜೆಪಿಗೆ ಬಂದರೆ ಇಲ್ಲಿ ಆಗುವ ಬದಲಾವಣೆಗಳಲ್ಲಿ ಪುತ್ರನ ಅಸ್ತಿತ್ವವನ್ನು ರಕ್ಷಿಸುವುದು ಹೇಗೆ? ಹೇಗೋ ಬಡಿದಾಡಿ ಮಗನನ್ನು ಒಂದು ಹಂತಕ್ಕೆ ಮುಟ್ಟಿಸಿಯಾಗಿದೆ. ವಿರೋಧಿ ಪಡೆಗಳ ಆರ್ಭಟವನ್ನು ಹತ್ತಿಕ್ಕುತ್ತಾ ಪಕ್ಷದ ಮೇಲೆ ತಕ್ಕಮಟ್ಟಿಗೆ ನಿಯಂತ್ರಣ ಸಾಧಿಸಲಾಗಿದೆ. ಇಂತಹ ಸನ್ನಿವೇಶದಲ್ಲಿ ಡಿಕೆಶಿ ಬಿರುಗಾಳಿಯಂತೆ ಬೀಸಿ ಬಂದರೆ ಸ್ಥಾನಪಲ್ಲಟಗಳು ನಡೆದೇ ನಡೆಯುತ್ತವೆ, ಶಕ್ತಿ ಕೇಂದ್ರ ಬದಲಾಗುತ್ತದೆ. ಇಂತಹ ರಾಜಕೀಯ ವಾತಾವರಣಕ್ಕೆ ನಮ್ಮ ಬೆಂಬಲಿಗ ಪಡೆಯನ್ನು ಒಗ್ಗಿಸುವುದೇ ಹೇಗೆ ಎಂಬ ಚಿಂತನೆ ಅವರ ತಲೆಯಲ್ಲಿ ಹಾದು ಹೋಗುತ್ತಿದೆ. ಸ್ನೇಹಿತರೆ, ಡಿಕೆ ಶಿವಕುಮಾರ್ ಅಮಿತ್ ಶಾ ಜೊತೆ ಕಾಣಿಸಿಕೊಂಡ ನಂತರ ಬಿಜೆಪಿಯವರಿಗಿಂತ ಹೆಚ್ಚು ತಲೆ ಕೆಡಿಸಿಕೊಂಡಿರುವುದು ದಳಪತಿಗಳು. ಏಕೆಂದರೆ ಡಿಕೆಶಿ ಬಿಜೆಪಿಗೆ ಬಂದಿದ್ದೇ ಆದರೆ ಅದರ ನೇರ ಹೊಡೆತ ಜೆಡಿಎಸ್ ಪಕ್ಷಕ್ಕೆ ಬೀಳಲಿದೆ. ಕಳೆದ 2023ರ ಚುನಾವಣೆಯಲ್ಲಿ ಜೆಡಿಎಸ್ ಭದ್ರಕೋಟೆಗಳನ್ನು ಭೇದಿಸುವಲ್ಲಿ ಡಿಕೆಶಿ ಯಶಸ್ವಿಯಾಗಿದ್ದರು. ಒಕ್ಕಲಿಗ ಸಮುದಾಯ ಹೆಚ್ಚಾಗಿರುವ ಮಂಡ್ಯ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿಕ್ಕಬಳ್ಳಾಪುರ ಸೇರಿದಂತೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವಲ್ಲಿ ಡಿಕೆಶಿ ಮುಖ್ಯಮಂತ್ರಿಯಾಗುತ್ತಾರೆ ಎಂಬ ಸಂದೇಶ ಕೆಲಸ ಮಾಡಿತ್ತು. ಇದು ಜೆಡಿಎಸ್ ಮತಗಳಿಕೆ ಮತ್ತು ಸ್ಥಾನಗಳು ಕುಸಿಯಲು ಕಾರಣವಾಗಿತ್ತು. ಡಿಕೆಶಿ ತಂತ್ರಕ್ಕೆ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿಯೇ ಸೋಲುವಂತಾಗಿತ್ತು. ಇದರಿಂದ ಕೆರಳಿದ ಎಚ್.ಡಿ. ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಸೇರಿ ತಿರುಗೇಟು ನೀಡುವಲ್ಲಿ ಯಶಸ್ವಿ ಕಂಡಿದ್ದಷ್ಟೇ ಅಲ್ಲ, ಒಕ್ಕಲಿಗ ಮತ ಬ್ಯಾಂಕನ್ನು ಮತ್ತೆ ಜೆಡಿಎಸ್ ತತ್ತ ಸೆಳೆದು ತರುವಲ್ಲಿ ಯಶಸ್ಸು ಕಂಡಿದ್ದರು. ಇದು ಬಿಜೆಪಿಗೂ ಪ್ಲಸ್ ಆಗಿತ್ತು. ನೀವು ಮತ ಕೊಟ್ಟರೆ ನಾನು ಮುಖ್ಯಮಂತ್ರಿಯಾಗುತ್ತೇನೆ, ನನಗೂ ಒಮ್ಮೆ ಪೆನ್ನು ಪೇಪರ್ ಕೊಡಿ ಎಂದು ಡಿಕೆ ಶಿವಕುಮಾರ್ ಮತ ಕೇಳಿದರಲ್ಲಪ್ಪ, ನಂಬಿ ಎಲ್ಲರೂ ಮತ ಹಾಕಿದಿರಿ, ಅವರ ಕೈಲಿ ಮುಖ್ಯಮಂತ್ರಿ ಸ್ಥಾನ ಪಡೆದುಕೊಳ್ಳಲು ಏಕೆ ಆಗಲಿಲ್ಲ ಎಂದು ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ಪ್ರಶ್ನಿಸುತ್ತಾ ಸಾಗಿದ್ದ ಕುಮಾರಸ್ವಾಮಿ ಅವರು ಒಕ್ಕಲಿಗ ಮತಕೋಟೆಯನ್ನು ಮತ್ತೆ ಭದ್ರಪಡಿಸಿಕೊಂಡಿದ್ದರು. ಈಗ ಇದೇ ಡಿಕೆ ಶಿವಕುಮಾರ್ ಬಿಜೆಪಿಗೆ ಬಂದರೆ ಆತನಿಗೆ ಬೆಂಬಲ ಕೊಡುವುದು ಹೇಗೆ?
ಒಂದೊಮ್ಮೆ ಆಗ ಬಿಜೆಪಿ ಜೊತೆ ಮೈತ್ರಿ ಮುಂದುವರಿಸಿದರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಪಕ್ಷದ ಅಡಿಪಾಯವೇ ಅಲ್ಲಾಡುತ್ತದೆ. ಏಕೆಂದರೆ ಡಿಕೆಶಿ ಜೊತೆ ಇರುವ ಶಾಸಕರ ಪೈಕಿ 35ಕ್ಕೂ ಹೆಚ್ಚು ಮಂದಿ ಹಳೆ ಮೈಸೂರು ಪ್ರಾಂತ್ಯದ ಒಕ್ಕಲಿಗ ಶಾಸಕರೇ. ಇವರೆಲ್ಲ ಜೆಡಿಎಸ್ ವಿರುದ್ಧ ಗೆದ್ದು ಬಂದವರು. ಹೀಗಾಗಿ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಸೀಟು ಹಂಚಿಕೆ ಸಾಧ್ಯವೇ ಆಗುವುದಿಲ್ಲ ಎಂಬ ಚಿಂತೆ ಕುಮಾರಸ್ವಾಮಿ ಅವರದು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಡಿಕೆಶಿ ಬಿಜೆಪಿಗೆ ಬಂದು ಮುಖ್ಯಮಂತ್ರಿಯಾಗಬೇಕೆಂದರೆ ನಮ್ಮ ಬೆಂಬಲ ಬೇಕೇ ಬೇಕು. ಇದನ್ನರಿತೆ ಆತ ನಮ್ಮ ಶಾಸಕರನ್ನು ಸಾರಾಸಗಟಾಗಿ ಸೆಳೆಯಲು ತಂತ್ರ ನಡೆಸುತ್ತಿರುವಂತಿದೆ. ಇದನ್ನೆಲ್ಲ ನೋಡಿಕೊಂಡು ಆತನೊಂದಿಗೆ ರಾಜಿ ಮಾಡಿಕೊಂಡರೆ ಪಕ್ಷದ ಅಸ್ತಿತ್ವ ಉಳಿಸಿಕೊಳ್ಳುವುದೇ ಹೇಗೆ ಎಂಬ ಪ್ರಶ್ನೆ ಕುಮಾರಸ್ವಾಮಿ ಅವರ ಮುಂದಿದೆ. ಹೀಗಾಗಿಯೇ ಡಿಕೆಶಿ ಬಿಜೆಪಿ ಜೊತೆ ಆಡುತ್ತಿರುವ ಆಟ ಎಚ್ಡಿಕೆಗೆ ಪ್ರಾಣ ಸಂಕಟಕ್ಕಿಟ್ಟುಕೊಂಡಿದೆ. ಇಷ್ಟಾಗ್ಯೂ ರಾಜಕೀಯದಲ್ಲಿ ಏನು ಬೇಕಾದರೂ ಆಗಬಹುದು. ಏನಾಗುತ್ತದೆ ಕಾದು ನೋಡೋಣ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.